ಅಂದ್ರೆ we I have decided to move a no confidence vote against Nandana government.
ಈ ಅವಿಶ್ವಾಸ ಮತ ಮಂಡಿಸಿದ್ರಲ್ಲ, ಅದಕ್ಕೆ ಕಾರಣ ಏನು ಅಂತ.
ಹಲವು ದಿನಗಳ ಹಿಂದೆ.
C minor ಕೊಡಿ.
ಅಯ್ಯೋ ಪ್ರಭುಗಳೇ, ಅದರಲ್ಲೇ ಹೇಳ್ತಿಲ್ಲ, ಸ್ವಲ್ಪ ಏರ್ಸಿ.
ಅಯ್ಯೋ ಶ್ರುತಿನೂ ಬೇಡ ಏನು ಬೇಡ, ನಾ ಹಾಗೆ ಹಾಡ್ತೀನಿ. ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ. ಆಹ್ ಭಲೆ ಭಲೆ. ತಂಬೂರಿ ಮೀಟಿದವ ಭವಾಬ್ದಿ ದಾಟಿದವ. ಭೇಷ್ ಭೇಷ್. ಓ ಗೃಹಮಂತ್ರಿಗಳು, ಹೇಗಿತ್ತು ನನ್ನ ಸಂಗೀತ?
ಸುಮಾರಾಗಿತ್ತು.
ನಿಮಗೆ ನಿಮಗೆ ಇದೆಲ್ಲ ಗೊತ್ತಾಗಲ್ಲ. ನಾನು ಎಷ್ಟೇ ಆದರೂ ಕಲಾವಿದ. ದಾಸರೇ ಹೇಳಿಲ್ವೇ, ಮಳೆ ಬೆಳೆ ಕಲೆ ಅಂತ.
ಯಾವ್ದಾ ಸರಿ?
ದೇಶಬಂಧು ಚಿತ್ತರಂಜನ್ ದಾಸರು.
ನೀವು ಹಾಡು ಹೇಳೋದ್ರಲ್ಲ ಕಾಲ ಕಳೆದ್ರೆ ದೇಶ ಹೇಳೋದು ಯಾವಾಗ?
ದೇಶಕ್ಕೇನ್ರಿ, ನಾನು ಅಲ್ದಿದ್ರೆ ಇನ್ನೊಬ್ರು, ಎಷ್ಟೋ ಜನಕ್ಕೆ ಆಸಕ್ತಿ ಇದೆ. ಆದರೆ ಕಲೆಗೆ ನಾವೇ ಆಸಕ್ತಿ ತೋರಿಸ್ಬೇಕು. ಆ ಥರ ಆಸಕ್ತಿ ಇರೋರು ಕಮ್ಮಿ, ಅದರಲ್ಲಿ ನಾನೊಬ್ಬ.
ಸ್ವಲ್ಪ ನಿಮ್ಮ ಬ್ಲೇಡ್ ಜಾಸ್ತಿ ಆಗ್ತಿದೆ.
ನಿಮಗೆ ಇವೆಲ್ಲ ಗೊತ್ತಾಗಲ್ಲ. ನಾನು ಎಷ್ಟೇ ಆದರೂ ಫಿಲಮ್ ಆ್ಯಕ್ಟ್ರು. ಹೌದು, ನಂದು ಲಾಸ್ಟ್ ಫಿಲಮ್ ನೋಡಿದ್ರ?
ಹ್ಞೂ, ನಿಮ್ಮವ್ರು ಮೂರು ಜನ ತಲೆ ಗನ್ ಹಿಡಿದು ನಿಂತಿದ್ರಲ್ಲ, ನೋಡದೆ ಬೇರೆ ವಿಧಿ ಇರಲಿಲ್ಲ. ಯಪ್ಪ, ಇತ್ತು ಅದು ಒಂದು ಐದು ಅವರು.
ಹಾಂ ಅದಿರ್ಲಿ ಹಾಂ ಅದಿರಲಿ. ಇವತ್ತಿನ ಈ ಕ್ಯಾಬಿನೆಟ್ ಮೀಟಿಂಗ್ ಅಂದರೆ ಸಂಪುಟ ಸಭೆ ಶುರು ಮಾಡ್ಕೊಂಬಿಡೋಣ.
ಹಾಂ, ಅದೇ ಅಸೆಂಬ್ಲಿ elections ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ ಬಂದು.
ಇರಿ, ಇನ್ನು ಪ್ರಾರ್ಥನೆನೇ ಆಗಿಲ್ಲ, ಅದೇ ಮೀಟಿಂಗ್ ಶುರು ಮಾಡ್ತೀರಾ? ವಿದ್ವಾಂಸರೇ, ಗಣಪತಿ ಮೇಲೆ ಒಂದು ಪ್ರಾರ್ಥನೆ ಗೀತೆ ಹೇಳಿ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ, ನೀ ಮುಡಿದ ಮಲ್ಲಿಗೆ ಹೂವಿನ ಮಾಲೆ ನಿನಗೆಂದೇ ಬರೆದ premada ಓಲೆ, ಅದ ಓದಲು ಹರಿವುದು ಜೇನಿನ ಹೊಳೆ.
ಆಹಾ ಆಹಾ ಆಹಾ.
ಏ ನಿಲ್ಸ್ರಿ, ನಾನು ಯಾಕ್ರಿ ಮಲ್ಲಿಗೆ ಮುಡ್ಕೊಳ್ಳಿ?
ರಮ್
ನೀವು ಯಾಕ್ರಿ ನಂಗೆ ಪ್ರೇಮದೋಲ ಎಲ್ಲ ಬರೀತೀರ? ಏನ್ರಿ ಅಸಹ್ಯ ಇದು?
ಗೃಹಮಂತ್ರಿಗಳೇ, ನೀವು ಸ್ವಲ್ಪ ಸುಮ್ಮನಿರಿ. ವಿದ್ವಾಂಸರೇ, ಅದ್ಭುತವಾಗಿ ಹಾಡಿದ್ದೀರಾ. ಈ ಒಂದು ಹಾರ ತಗೊಳ್ಳಿ.
ಓ ಪ್ರಭುಗಳೇ, ತಮ್ಮ ಚಿತ್ತ.
ಸರಿ, ಈಗ್ಲಾರು ಶುರು ಮಾಡ್ಕೊಂಡ್ವಾ?
ಇನ್ನೂ ಆಗಲ್ಲ, ಅಟೆಂಡೆನ್ಸೇ ತಗೊಂಡಿಲ್ಲ.
ಅಯ್ಯೋ,
ಹಾ, ಗೃಹ ಮಂತ್ರಿ, ಗೃಹ ಮಂತ್ರಿ.
ಬಂದಿದ್ದೀನಿ ಸರ್,
ಹಾ, ಹಾಗೆ ಇನ್ನೂ ಸಂತೋಷವಾಗಿ ಹೇಳಬೇಕು. ಮಾನವ ಸಂಪನ್ಮೂಲ ಖಾತೆ ಮಂತ್ರಿಗಳು. ಹ್ಞೂ,
ಬಂದಿದ್ದೀನಿ ಸರ್,
ಮಹಿಳಾ ಆರೋಗ್ಯ ಇಲಾಖೆ ಮಂತ್ರಿ.
ಬಂದಿದ್ದೀನಿ ಸರ್.
ಹಾ, ನೌ ಪ್ರಧಾನಮಂತ್ರಿ ಬಂದಿದ್ದೀನಿ ಸರ್. ಆಮೇಲೆ ಹಾ, ವಿದೇಶಾಂಗ ಸಚಿವರು ಬಂದಿದ್ದೀನಿ ಸರ್. ರಕ್ಷಣಾ ಸಚಿವರು ಬಂದಿದ್ದೀನಿ ಸರ್. ಉಪ ನೀರಾವರಿ ಸಚಿವರು ಬಂದಿದ್ದೀನಿ ಸರ್.
ರೇ, ದುಡ್ಡು ಉಳಿಸ್ಬೇಕು ಅಂತ ಕ್ಯಾಬಿನೆಟಲ್ಲಿ ಇಬ್ಬರೇ ಇಬ್ರನ್ನ ಇಟ್ಕೊಂಡು ಅಟೆಂಡೆನ್ಸ್ ಬರೋ ತಗೋತೀರಾ ಎಲ್ರಿಗೂ ನೀವು? ರಿಸೆಷನ್ ಅಂದ್ರೆ ಹಿಂಗೆ ರಿಯಾಕ್ಟ್ ಮಾಡೋದು? ಅದು ಅಲ್ಲದೆ ಒಳ್ಳೊಳ್ಳೆ ಮಿನಿಸ್ಟ್ರಿ ನೀವೇ ಲಪ್ಟಾಯಿಸ್ಕೊಂಡ್ಬಿಟ್ಟು ದುಡ್ಡೆಲ್ಲ ಜೋಬ್ಗೆ ಹಾಕೋತಿದ್ದೀರಾ. ನಂಗೆ ಯಾವ್ದೋ ಎರಡು ದರಿದ್ರ ಮಿನಿಸ್ಟ್ರಿ ಕೊಟ್ಟಿದ್ದೀರಾ.
ಹಾ, ಹಾಗೆ ನೋಡಿ, ಚಾಣಕ್ಯ, ಚಾಣಕ್ಯನ್ ಥರ. ಆ ಚಾಣಕ್ಯ ಎಲ್ಲ ಕಾಣದೇ ಇಲ್ವಲ್ರಿ?
ಹ್ಞೂ, ಕಳ್ಸಿದ್ವಲ್ಲ ಊರಾಚೆ, ಬರ್ತಿದ್ದಾರೆ ಈಗ. ಜೊತೆ ನಳ ದಮಯಂತಿನೂ ಬರ್ತಾರೆ.
ಹಾ,
ನೀವು ಅವ್ರು ಬಂದಾಗ ತುಂಬೂರಿ ಮೀಡಿದವ ಹಾಡಿ ಸ್ವಾಗತಿಸಿ.
ಆಗ್ಲಿ ಆಗ್ಲಿ. ಈಗ ಎಲ್ರು ಬಂದಿದೀವಾ?
ಏ, ಪ್ರತಿ ಸರಿ ನೀವು ಇದೇ ಮಾಡ್ತೀರಾ? ಇರೋದೇ ಇಬ್ರು,
ಏನಂದ್ರಿ?
ಇರೋದೇ ಇಬ್ರು. ನಾವು ಪ್ರತಿ ಸರಿ ಬಂದಾಗ ನೀವು ಎಲ್ಲರೂ ಬಂದಿದ್ದೀವಾ ಅಂತ ತಿರುಗಿ ತಿರುಗಿ ಕೇಳ್ತೀರಾ.
ಹಾ ಹಾ ಹಾ
ಇಲ್ಲ, ಅಶೋಕ ಬೆಲ್ಲ ಹತ್ರ ನಿಂತಿದ್ದೀವಿ ನಿಮ್ಮ ಮುಂದೆ.
ಹಾ, ಸರಿ ಸರಿ. ಹಾ, ಈ ಇವಾಗ ಎಲ್ಲರೂ ಬಂದಿರೋ ಈ ಶುಭ ಸಂದರ್ಭದಲ್ಲಿ ಹಾ ಏನ ಹಾ ಅದೇ ಈ ನಮ್ಮ ಪಾಳ್ಯ ಬೈ elections ಬಗ್ಗೆ ಡಿಸ್ಕಸ್ ಮಾಡೋಣ.
ಹಾಂ ಹಾಂ
ಹಾ, ಈಗ ನಮ್ಮ ಮೊನ್ನೆ ಇವ್ರು ಬಂದಿದ್ರು, ಶಣ್ಣಪ್ಪನವರು, ಅದೇ ಪಾಳ್ಯದ ಎಮ್ ಎಲ್ ಎ ಆಗಿದ್ರಲ್ಲ,
M P M P
M L ಏನೋ ಎಂ ಪಿನೋ ಕೌನ್ಸಿಲರೋ ಹೆಡ್ ಮಾಸ್ಟ್ರೋ ಏನೋ ಒಂದು ಅಂತೂ ಆಗಿದ್ರು. ಅವರು ಇದ್ದಕ್ಕಿದ್ದಾಗೆ ನಮ್ಮ ಮನೆಗೆ ಬಂದ್ಬಿಟ್ರು. ಬಂದಿದ್ದೇನೆ, ನಾನು ರಾಮಕೃಷ್ಣಾಶ್ರಮಕ್ಕೆ ಹೋಗ್ತೀನಿ ಅಂತಂದ್ರು.
ಹಾಂ,
ನಾನು ಯಾಕೆ ಶಣ್ಣಪ್ಪನವರೇ ಒಟ್ಟಿಗೆ ವಾನಪ್ರಸ್ಥಾಶ್ರಮಕ್ಕೆ ಹೊರಟ್ಬಿಡಿ ಅಂತಂದೆ. ಹಾಗಂತ ಅವ್ರು ಹೊರಟೇ ಬಿಡೋದಾ?
ನಿಮಗೆ ಸುಮ್ಮನೆ ಇರೋಕ್ಕಾಗಲ್ವಾ?
ಹ್ಞೂ, ಅದು ಅದೇನ ಹಾ ದಂಡಕಾರಣ್ಯಕ್ಕೆ ಹೋದ್ರಂತೆ, ಕಾಡು. ಅದೇ ನಮ್ಮ ರಾಮ ಹೋಗಿದ್ನಲ್ಲ, ಹಾ ಅದೇನೋ ಅವನ ಥರನೇ ಇವರು ಸೇತುವೆ ಕಟ್ಟಿಸ್ತಾರಂತೆ. ಅದೇ ಕಟ್ಟಿಸ್ತಾರೆ, ನಾವಿಲ್ಲ ಅನ್ನಿಸ್ಬಿಡಲ್ವಾ? ಯಾರು ಎಲ್ಲಿ ಸೇತುವೆ ಕಟ್ಟಿಸಿದ್ರು ನಾವಿಲ್ಲ ಅನ್ನಿಸ್ಬಿಡ್ತೀವಿ, ನ್ಯಾಚುರಲ್ ಫಾರ್ಮೇಶನ್ ಅಂದ್ಬಿಡ್ತೀವಿ. ಮೊನ್ನೆ ಸಿರ್ಸಿ ಸರ್ಕಲ್ ಫ್ಲೈಓವರ್ನು ನ್ಯಾಚುರಲ್ ಫಾರ್ಮೇಶನ್ ಅಂತ ಅಫಿಡವಿಟ್ ಸಲ್ಲಿಸಿದ್ವಿ. ನೋಡ್ಬೇಕು ಏನಾಗುತ್ತೆ ಅಂತ.
ಹ್ಞೂ, ಬೈಬಲಲ್ಲಿ ಹಾಕಿದ್ದಾರೆ ನೋಡಿ. And then the good Lord said let there be light and subsequently let there be C C circle flyover ಅಂತ.
ಹಾಗೆ ಹಾಗೆ ಹೇಳಿದಾರಿಯೇ?
ಹಾಂ,
ಎಷ್ಟು ತಿಳ್ಕೊಂಡಿದ್ದೀರಾ ಗೃಹಮಂತ್ರಿಗಳೇ ನೀವು.
ನಾನು ಬಿಡಿ ತುಂಬ ಚಾಣಾಕ್ಷ, ನೀವು ಮುಂದಕ್ಕೆ ಹೇಳಿ.
ಹಾ ಅದೇ ಈಗ ಈ ಆ ಪಾಳ್ಯ ಅವರು ಹೊರಟು ಕಾಡ್ಗೆ ಹೊರಟ ಕಾರಣ ಈಗ ನಾವು ಅಲ್ಲಿ ಯಾರನ್ನ ಅಲ್ಲಿ elections ನಡೆಸ್ಬೇಕು ಮಾಡಿಸ್ಬೇಕು, ಯಾಕೆಂದ್ರೆ ಅದು ವೇಕೆಂಟ್ ಆಗ್ಬಿಟ್ಟಿದೆಯಲ್ಲ, ಸೊ ಅಲ್ಲಿ elections ಮಾಡಿಸ್ಬೇಕು.
ನೀವೇನು ಮಾಡಿಸೋ ಭೀಮ್ರತ್ ಶಾಂತಿ, ಎಲೆಕ್ಷನ್ ಕಮಿಷನ್ ಅವ್ರು ಬಂದು ಮಾಡಿಸ್ತಾರೆ, ನೀವು ನಿಂತು ಫ್ರಂಟ್ ರೋಲಿ ಆಶೀರ್ವಾದ ಮಾಡಿ ಹೋಗಿ.
ಅದೇ ಈಗ ಅಲ್ಲಿ ನಮ್ಮ ಪಾರ್ಟಿಯಿಂದ ಒಬ್ಬ ನಿಲ್ಲಿಸ್ಬೇಕಲ್ಲ, ಅದಕ್ಕೆ ಕ್ಯಾಂಡಿಡೇಟ್ಸ್ನ ಡಿಸೈಡ್ ಮಾಡೋಣ, ಡಿಸ್ಕಸ್ ಮಾಡೋಣ ಅಂತ ನಿಮ್ಮನ್ನ ಕರೆದೆ.
ಹ್ಞೂ ಓ, ಆಗಲೇ ನೋಡಿದ್ದೀರಾ ಯಾರನ್ನಾರು?
ಏನಿದೆ ಮದುವೆ ಹುಡುಗಿ ನೋಡಿಟ್ಕೊಂಡ್ಬಿಡಕ್ಕೆ. ಆದರೆ ಕ್ಯಾಂಡಿಡೇಟ್ಸ್ದೊಂದು ಲಿಸ್ಟ್ ಇದೆ, ಒಬ್ಬೊಬ್ರನ್ನಾಗ ನೋಡೋಣ ಯಾರನ್ನ ನಿಲ್ಸೋದು ಅಂತ, ಯಾರನ್ನ ನಿಲ್ಸೋದು ಅಂತ ನಾನು ಡಿಸೈಡ್ ಮಾಡ್ತೀನಿ. ಹಾ ಈಗ ಸ್ವಲ್ಪ ನಡ್ಕೊಂಡೇ ಮಾತಾಡೋಣ ಬನ್ನಿ. ಇವರು ನೋಡಿ ತಮ್ಮಯ್ಯ ಅಂತ ಬಿ ಸೋಷಿಯಾಲಜಿ ಮಾಡಿದ್ದಾರೆ, ಭಾಳ ಕ್ವಾಲಿಫೈಡು.
ರೀ ಸೋಷಿಯಾಲಜಿಲೆಲ್ಲ ಯಾರು ಬಿ ಇ ಮಾಡ್ತಾರೆ? ಯಾವುದೋ ನಕಲಿ ಡಿಗ್ರಿ ರೀ ಅದು.
ಅದೆಲ್ಲ ನಮ್ಗೆ ಯಾಕ್ರಿ, ಓದಿರೋರು ಬೇಕು ಅಂತೀರಾ, ಓದಿರೋರು ಬಂದ್ರೆ ಫೇಕು ಅಂತೀರಾ.
ರೀ ಆಗಲ್ಲ, ಏನೋ ನಾವು ಫೇಕ್ ಡಿಗ್ರಿ ಇಟ್ಕೊಂಬಂದ್ರೆ ಆಗಲ್ಲ ರೀ. ಅದು ಅಲ್ಲದೆ ಇವ್ರಿಗೆ ಆ ಎಕ್ಸ್ಪೀರಿಯನ್ಸು, ಅದೇನೋ ಆರ್ಗನೈಸೇಷನಲ್ ಸ್ಕಿಲ್ಸ್ ಅದೇನೋ ಅದೆಲ್ಲ ಇಲ್ಲ ರೀ ಇವ್ರಿಗೆ. ನಮ್ಮ ಪಾರ್ಟಿಲಿ ಇನ್ನೊಬ್ಬ ಇದ್ದಾನೆ, ಕುಂಭಕರ್ಣ ಫೈಜುದ್ದೀನ್ ಪೀಟರ್ ಡಿಸೂಜಾ ಪಾಟೀಲ್ ಅಂತ.
K F P D P ಇವನ ಹೆಸರು ಒಳ್ಳೆ political ಪಾರ್ಟಿ ಹೆಸರಿದ್ದಾಗಿದೆಯಲ್ರಿ.
ಹಾಂ, ಏ ಸುಮ್ಮನೆ ರೀ, ಅವನು ಶೃಂಗೇರಿ ನಾನು, ಅವನು ನಿಲ್ಸ್ರಿ, ಅವನು ಜನಸೇವೆ ಎಲ್ಲ ಮಾಡಿದ್ದಾನೆ.
ಅದೆಲ್ಲ ಯಾಕೆ ಬೇಕ್ರಿ ಜನಸೇವೆ ಎಲ್ಲ? ಈಗ ನಾನೇನು ಜನಸೇವೆ ಎಲ್ಲ ಮಾಡ್ಕೊಂಡು ಬಂದೆ, ನನ್ನ ಪಾಡಿಗೆ ನಾನು ಫಿಲಮಲ್ಲಿ ಪಾರ್ಟ್ ಮಾಡ್ಕೊಂಡು ಸಲೀಸಾಗಿ ಬಂದು ಪ್ರೈಮ್ ಮಿನಿಸ್ಟರ್ ಆಗ್ಬಿಟ್ಟೆ.
ಸಲೀಸಾಗಿ ಬಂದ್ಬಿಡ್ತೀರಿ, ಏನು ತುಂಗೆ ಹೊಳೆ ನೀವು. ನಾ ನಾನು ತಂದು ನಿಲ್ಸಿದ್ದೀನಿ, ನೀವು ಪ್ರೈಮ್ ಮಿನಿಸ್ಟರ್ ಆದ್ರಿ ಅಷ್ಟೇ.
ಅಹಂಕಾರ ಅಹಂಕಾರ ಇರಬಾರ್ದು, ಇಷ್ಟ ಅಹಂಕಾರ ಇರಬಾರ್ದು.
ಸರಿ, ಪಾಟೀಲ್ ನಿಲ್ಸಿ, ಅವ್ನು ಗೆಲ್ತಾನೆ. ಅವನು ಒಳ್ಳೆ ಜನಸೇವೆ ಮಾಡಿದಾನೆ ಅಂತ, ಅವನು ಸಾಧು ಅಂತೇನಲ್ಲ, ಅವನು ಅಂತಿಂಥವ್ರ ಜೊತೆ ಲಿಂಕ್ ಎಲ್ಲ ಇಟ್ಟಿದ್ದಾನೆ.
ಹ್ಮ್ ಹ್ಮ್
ಅವ್ನು ಗೆದ್ದು ಬಂದ್ರೆ ನಮ್ಮ ಪಾರ್ಟಿ ಫಂಡ್ಸ್ಗೂ ಏನು ಕೊರತೆ ಆಗಲ್ಲ.
ಅದೆಲ್ಲ ಯಾಕೆ ಬೇಕ್ರಿ ಫಂಡ್ಸ್ ಎಲ್ಲ? ನಾನೇನು ಇನ್ನೊಂದ್ಸಲ ಎಲೆಕ್ಷನ್ಗೆ ನಿಂತು ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾ ಏನು? ಎಷ್ಟಿದೆಯೋ ಅಷ್ಟ್ರಲ್ಲಿ ತೃಪ್ತಿ ಪಡೋದು ಕಲ್ತ್ಕೋಬೇಕು. ಈಗ ನಾನು ಅನ್ಕೋತಿದ್ದೆ ನನ್ನ ಟರ್ಮ್ ಆದ್ಮೇಲೆ ಈ ನಮ್ಮ ಪಾರ್ಟಿನೇ ಡಿಸಾಲ್ವ್ ಮಾಡ್ಬಿಡೋಣ ಅಂತ.
ಏ ಸುಮ್ಮನೆ ರೀ, ಅವ್ನು ನಿಲ್ಸ್ರಿ, ಅವ್ನು ಗೆಲ್ತಾನೆ.
ಬೇಡ,
ಯಾಕ್ರಿ ಬೇಡ?
ಅವನಿಗೆ ಗುರುಬಲ ಇಲ್ಲ.
ಅಯ್ಯೋ, ಅದೆಲ್ಲ ಹೆಂಗ್ರಿ ಗೊತ್ತಾಗುತ್ತೆ ನಿಮಗೆ?
ನನಗೆ ಗೊತ್ತಾಗುತ್ತೆ, ನನಗೆ ಒಂದು ಮಾಂತ್ರಿಕ ಶಕ್ತಿ ಇದೆ, ಹೆಸರನ್ನ ನೋಡೇ ಗೊತ್ತಾಗ್ಬಿಡುತ್ತೆ. ಇವನಿಗೆ ಶನಿ ದಶೆ ಇದೆ, ಶನಿ ಕಾಟ ಬೇಡ.
ನಿಮ್ಮದೇ ಕಾಟ ಇರೋದು.
ಹಾ ಈ ಮೂರನೇವನ್ ನೋಡಿ, ಓದಿರ್ಬೇಕು ಓದಿರ್ಬೇಕು ಅಂತ ಸಾಯ್ತಿರ್ತೀರಲ್ಲ, ಭಾಳ ಓದ್ಕೊಂಡಿದ್ದಾನೆ. ಅಮೆರಿಕಾದಲ್ಲಿ ಓದಿದ್ದಾನೆ, ಆಫ್ರಿಕಾದಲ್ಲಿ ಓದಿದ್ದಾನೆ, ಅದು ಸಾಲದು ಅಂತ ಮನೇಲೂ ಓದ್ತಿರ್ತಾನೆ. Extremely qualified.
ಏನು ಅಂಥ ಕ್ವಾಲಿಫಿಕೇಶನ್ನು?
ಅವನು ನನ್ನ ಮಗ.
ಇದೇ ಕ್ವಾಲಿಫಿಕೇಶನ್ನು ಊರಲ್ಲಿ ಇನ್ನೊಂದು ನಾಲ್ಕು ಜನಕ್ಕೂ ಇದೆಯಂತೆ.
ಬೇರೆಯವ್ರ ವಿಷಯ ಎಲ್ಲ ಯಾಕ್ರಿ ಈಗ?
ಬೇರೆಯವ್ರ ವಿಷಯ.
ಹಾ, ಯಾಕೀಗ?
ಓಹೋ, ಹಾಂ,
ಅದು ಅಲ್ಲದೆ ನನ್ನ ಮಗನ್ಗೆ ಏನ್ರಿ ಕಮ್ಮಿ ಆಗಿದೆ?
ನಿಮ್ಮ ಮಗಂಗೇನು ಕಮ್ಮಿ ಆಗಿದೆ? ಏಳು ಕಾಂಟಿನೆಂಟಲ್ಲಿ ಎಲ್ಲೂ ಹೈಸ್ಕೂಲು ಪಾಸ್ ಮಾಡಿಲ್ಲ. ನಾಲ್ಕು ಜನ ಮೇಲೆ ಜೀಪ್ ಬೇರೆ ಹತ್ಸ್ದ ಜನಸೇವೆ. ಅಲ್ರಿ, ಎಂ ಪಿ ಆಗಕ್ಕೆ ಮಿನಿಮಮ್ ಇಪ್ಪತ್ತೈದು ಆಗಿರ್ಬೇಕಲ್ರಿ, ನಿಮ್ಮ ಹಂಗೆ ಆಗೇ ಇಲ್ವಲ್ಲ.
ಹೌದಾ?
ಯುವ ಸಾಮ್ರಾಟ.
ಓಹೋ, ಹಾಗಾದ್ರೆ ಬೇಡ ಬಿಡಿ, ನಿಮ್ಗೆ ಅಷ್ಟು ಬೇಜಾರಾಗೋ ಹಾಗಿದ್ರೆ ಬೇಡ,
ಹಾಂ, ಏನಿದು ಎಲ್ಲಿಲ್ಲದ ಕರುಣೆ?
ನಾ ಹಾಗೆ.
ಓಹೋ,
ಸರಿ, ಈಗ ಏನ್ ಮಾಡೋದು? ಯಾರನ್ನ ಹೇಳಿದ್ರು ಬೇಡ ಅಂತಿದ್ದೀರಾ?
ನನಗೆ ಹೇಳಿದಿದ್ರ, ನನಗೆ ಬಿಟ್ಟಿದ್ದಿದ್ರ ಆ ಪಾಟೀಲ್ನೇ ನಿಲ್ಲಿಸ್ತಿದ್ದೆ.
ಅವನ್ ಬೇಡ ಅಂದ ಆಯ್ತಲ್ಲ. ಹ್ಮ್ ಹಾ, ನಂಗೊಂದು ಐಡಿಯಾ, ಯಾರು ನಿಲ್ಸ್ಬೇಕು ಅಂತ ಗೊತ್ತಾಯ್ತು, ಹೇಳಲ್ಲ.
ಯಾರು ಯಾರು?
That is a surprise.